BK Hariprasad ಮಾತನಾಡ್ತಾ ಇದ್ದಾರೆ, ನೋಡಿದ್ರಿ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮೋದಿ ಬಂದ ಮೇಲೆ ಹೆಸರು ಬದಲಾವಣೆ ಮಾಡ್ತಿದ್ದಾರೆ ಅಂತ ನರೇಗಾಗೆ ಸಂಬಂಧಿಸಿ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ತೆಗೆಯೋ ಕೆಲಸವನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ. ಕೇಂದ್ರದಲ್ಲಿ ಬಿಜೆಪಿಗೆ ಅಧಿಕಾರ ಶಾಶ್ವತ ಅಲ್ಲ, ಹೆಸರು ಬದಲಾವಣೆ ಮಾಡೋದು ಯೋಗ್ಯ ಅಲ್ಲ ಅಂತ ಕಾಂಗ್ರೆಸ್ ನಾಯಕರು ಬಿಜೆಪಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವರೆಲ್ಲರ ಹೆಸರಲ್ಲಿ ಏನು ಕಾರ್ಯಕ್ರಮಗಳನ್ನು ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಮಿತ್ರ ಪಕ್ಷಗಳು ರಾಜ್ಯಭಾರ ಮಾಡಿದಾಗ ಅವರ ಜ್ಞಾಪಕಾರ್ಥವಾಗಿ ಹೆಸರಿಟ್ಟಿರೋದು ಗಾಂಧೀಜಿಯವರಾಗಲಿ, ಪಂಡಿತ್ ಜವಾಹರ್ಲಾಲ್ ನೆಹರು ಆಗಲಿ, ಇಂದಿರಾ ಗಾಂಧಿ ಆಗಲಿ, ಇವೆಲ್ಲವನ್ನು ಕೂಡ ಬದಲಾಯಿಸುವಂಥ ಚಿಂತನೆ ಮಾಡ್ತಾ ಇದ್ದಾರೆ. ಅವರು ಹೋಗೋ ಕಾಲ ಹತ್ತಿರ ಬಂದಿದೆ, ಯಾವುದು ಮಾಡಬಾರ್ದು ಅದನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನಾವಂಥದ್ದು ಯಾವುದೂ ಮಾಡಿಲ್ಲ. ಬಹುತೇಕ ಸ್ವತಂತ್ರ ಬಂದ ಮೇಲೆ 50 ವರ್ಷ ರಾಜ್ಯಭಾರ ಮಾಡಿದಂಥ ಕಾಲದಲ್ಲಿ ಯಾವುದೂ ಬದಲಾವಣೆ ಮಾಡೋ ಚಿಂತನೆಯೇ ಮಾಡಲಿಲ್ಲ. ಇದು ಯಾರೂ ಶಾಶ್ವತ ಆಗಿರೋಲ್ಲ. ರಾಜಕೀಯವಾಗಿ ಯಾವ ಪಕ್ಷನೂ ಶಾಶ್ವತವಾಗಿ ರಾಜ್ಯಭಾರ ಮಾಡಲಿಕ್ಕಾಗಲ್ಲ. ಇದು ಅವರ ಕೊನೆಯ ಹೆಸರಲ್ಲಿ.
ನಮ್ಮ ಜೊತೆಗೆ ಮಾಗಡಿ ಬಾಲಕೃಷ್ಣ ಅವರು ಇದ್ದಾರೆ. ನರೇಗಾ ಹೆಸರನ್ನ ಬದಲಾವಣೆ ಮಾಡಿ, ಅದರಲ್ಲೂ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಬದಲಾವಣೆ ಮಾಡಿ ರಾಮ್ ಹೆಸರನ್ನ ತರೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ, ಏನನ್ಸುತ್ತೆ?
ಇಲ್ಲಿ ರಾಮ್ ಹೆಸರು ತರೋದಕ್ಕೆ ನಮ್ದೇನು ತಕರಾರಿಲ್ಲ, ಆದರೆ ಮಹಾತ್ಮ ಗಾಂಧೀಜಿಯವ್ರ ಹೆಸರನ್ನ ಬದಲಾವಣೆ ಮಾಡಲಿಕ್ಕೆ ನಮ್ಮ ತಕರಾರಿದೆ. ಮಹಾತ್ಮ ರಾಮನ್ ನಾವು ನೋಡಿರಲಿಲ್ಲ, ಆದರೆ ಮಹಾತ್ಮ ಗಾಂಧೀಜಿನ ನಮ್ಮ ಜನ, ನಮ್ಮ ಸಮಾಜ ಎಲ್ಲ ಕೂಡ ನೋಡಿದೆ. ಅವ್ರು ಯಾವ ರೀತಿ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ನಮ್ಮನ್ನು ಪರಕೀಯರಿಂದ ಯಾವ ರೀತಿ ನಮಗೆ ರಕ್ಷಣೆ ಮಾಡಿದ್ರು ಅಂತಕ್ಕಂಥದ್ದು ವಿಚಾರ. ಯಾವುದೋ ನೀವು ಹಳೇ ಇತಿಹಾಸನ ಇಟ್ಕೊಂಡು ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ತೆಗಿತಕ್ಕಂಥದ್ದು, ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಕೊಂದಿಲ್ಲ ಅಂತೇಳಿ ಏನು ವಾದ ಮಾಡ್ತಿದ್ರಲ್ಲ, ಇದಕ್ಕೆ ಸರಿಯಾದಂಥ ಉತ್ತರವನ್ನು ನಿನ್ನೆ ಲೋಕಸಭೆಯಲ್ಲಿ ಕೊಟ್ಟಿದ್ದಾರೆ.
ಸರ್, ಈಗ ಮೊದಲು ಇಂದಿರಾ ಗಾಂಧಿ ಹೆಸರು ಚೇಂಜ್ ಮಾಡಿದ್ರು, ರಾಜೀವ್ ಗಾಂಧಿ ಹೆಸರಿಗೂ ಚೇಂಜ್ ಮಾಡಿದ್ರು, ಈಗ ಮಹಾತ್ಮ ಗಾಂಧೀಜಿ ಹೆಸರಿಗೂ ಬಂದಿದ್ದಾರೆ. ಏನ್ ಅನ್ಸುತ್ತೆ ಇದು? RSS ಅಜೆಂಡಾನೇ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಿಜೆಪಿ ಹೊರಡ್ತಾ ಇದೆಯಾ? ಈ ತರದೊಂದು ಅನುಮಾನಗಳು ಇದಾವಲ್ಲ.
ಈಗ ಎಲ್ಲರ ಹೆಸರು ಚೇಂಜ್ ಮಾಡ್ತಾರೆ, ಅವ್ರ ಹೆಸರುಗಳು ಚೇಂಜ್ ಮಾಡೋ ಕಾಲ ನಮಗೂ ಬರ್ತದೆ. ಅವಾಗ ನಾವು ಆ ಹೆಸರುಗಳನ್ನೆಲ್ಲ ಬದಲಾವಣೆ ಮಾಡಿ ಪುನಃ ಯಾರ್ಯಾರು ಈ ದೇಶಕ್ಕೆ ಹೋರಾಟ ಮಾಡಿದ್ರು ಅವ್ರ ಹೆಸರುಗಳನ್ನ ಇಡ್ತೀವಿ. ಬಟ್ ಇದು ದುರಾಂಕಾರದ ಪರಮಾವಧಿ, ಕೇಂದ್ರ ಸರ್ಕಾರದ ದುರಾಂಕಾರದ ಪರಮಾವಧಿ. ಇದು ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನೀವು ಸಾಧನೆ ಮಾಡಿ ನಿಮ್ಮ ಹೆಸರುಗಳನ್ನ ಇಟ್ಕೊಳ್ಳಿ, ಹೊಸ ಹೊಸ ಬರ್ತಕ್ಕಂಥ ವಿಚಾರಗಳಿಗೆ ಇಟ್ಕೊಳ್ಳಿ ನೀವು. ಅದನ್ನ ಬಿಟ್ಬಿಟ್ಟು ನಾವು ಹಿಂದೆ ಏನೇನು ಸಾಧನೆ ಮಾಡಿ ಹೆಸರುಗಳನ್ನ ಇಟ್ಟಿದ್ರು ಅದನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಬಿಜೆಪಿಯವರೇ ಆತ್ಮಾವಲೋಕನ ಮಾಡ್ಕೋಬೇಕು.
ಇನ್ನೊಂದು, ಈ ಬದಲಾವಣೆಯಲ್ಲಿ ರಾಜ್ಯದ ಶೇರ್ 40% ಕೊಡಬೇಕು ನರೇಗಾದಲ್ಲಿ ಅಂತ ಹೇಳ್ತಿದ್ದಾರೆ. ಫುಲ್ ಕೇಂದ್ರ ಸರ್ಕಾರವೇ ಅದನ್ನ ನಿಭಾಯಿಸಬೇಕಾಗಿತ್ತು. ಈಗ ರಾಜ್ಯಗಳ ಮೇಲೆ ಹೊರೆ ಹಾಕಿರೋದನ್ನು ನೋಡಿದ್ರೆ ಕೆಲ ರಾಜ್ಯಗಳು ಮಾಡೋಕ್ಕಾಗಲ್ಲ ಅಂತೇಳಿ ಯೋಜನೆಗಳನ್ನೇ ನಿಲ್ಲಿಸುವಂತ ಹಂತಕ್ಕೆ ಹೋಗ್ಬೋದು.
ಈಗ ಇತ್ತೀಚಿನ ನರೇಗಾದ ಕಾರ್ಯಕ್ರಮಗಳನ್ನ ಯಾರು ಕೂಡ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾರು ನರೇಗಾ ಕೆಲಸ ಮಾಡ್ತಾನೆ ಇಲ್ಲ. ಈಗ ನರೇಗಾ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆನೇ ಕಿತ್ತಾಕ್ಬಿಟ್ಟವ್ರೆ. ಅವ್ರಿಗೆ ಎಲ್ಲಾನು ಕಿತ್ತಾಕ್ಬೇಕು ಅಂತ ಅವ್ರ ಉದ್ದೇಶ, ನರೇಗಾನು ಕಿತ್ತಾಕ್ಬೇಕು ಅಂತ ಉದ್ದೇಶ. ಆದರೆ ಅದನ್ನು ಬೇರೆ ರೀತಿಯಲ್ಲಿ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ಲಿಕ್ಕೆ ಹೊರಟು ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಧಾರ್ ಕಾರ್ಡ್ನು ನಿಲ್ಲಿಸ್ಬೇಕು ಅಂತ ಹೊಂಟ್ರು, ಬಟ್ ಆಧಾರೇ ಈಗ ಎಲ್ರದ್ದು ಆಧಾರ ಆಗ್ಬಿಟ್ಟೈತೆ, ಅದರಿಂದ ಅದನ್ನು ನಿಲ್ಸಕ್ಕೆ ಹೊಂಟ್ರು. ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳನ್ನ ನಿಲ್ಲಿಸ್ಬೇಕು ಅಂತ ಓಲಿ ನಿಲ್ಲಿಸ್ಲಿ, ಅವರಾದ್ರೂ ಉತ್ತಮವಾದಂಥ ಕಾರ್ಯಕ್ರಮ ಕೊಡ್ಬೇಕಲ್ಲ, ಆ ಕಾರ್ಯಕ್ರಮನೂ ಕೊಡೋಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಸುಮ್ಮನೆ ಏನೋ ಜಾತಿ ಹೆಸರ ಮೇಲೆ, ಸಮಾಜಗಳನ್ನು ಹೊಡಿತಕ್ಕಂಥ ಹೆಸರ ಮೇಲೆ ರಾಜಕಾರಣ ಮಾಡ್ತಾವ್ರೆ. ಅದು ಸ್ವಲ್ಪ ದಿವಸ ನಡೀತದೆ, ಅದೇನೋ ಮಾಡ್ಲಿಕ್ಕಾಗಲ್ಲ.
ಇದಿಷ್ಟು ಕಾಂಗ್ರೆಸ್ ಶಾಸಕ ಬಾಲಕೃಷ್ಣ ಅವರ ಮಾತು. ಕ್ಯಾಮರಾಮನ್ ಈರಣ್ಣ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.